Welcome to Advika Pratap vlogs. ಬೇಸಿಗೆಗಾಲ ಶುರುವಾಯಿತು ಅಂದರೆ ಎಲ್ಲ ಕಡೆ ಮಾರಿ ಹಬ್ಬ ಅಂತ ಮಾಡ್ತಾರೆ. ಹಾಗೆಯೇ ನಮ್ಮ ಏರಿಯಾದಲ್ಲೂ ಮಾರಿ ಹಬ್ಬ ಶುರುವಾಗಿತ್ತು. ದೇವರು ಮನೆ ಹತ್ರ ಬರ್ತಿರೋದ್ರಿಂದ ಗುಡಿಸಿ ರಂಗೋಲಿ ಎಲ್ಲ ಹಾಕಿದ್ವಿ. ದೇವಾಲಯದ ಕುಟುಂಬಸ್ಥರು ದೇವ್ರನ್ನ ತಲೆ ಮೇಲೆ ಇರಿಸ್ಕೊಂಡು ಇಡೀ ಬೀದಿಗಳಲ್ಲಿ ಮೆರವಣಿಗೆ ಮಾಡಿಕೊಂಡು ಕರ್ಕೊಂಡು ಹೋಗ್ತಾರೆ. ನಂತರ ನಾವು ನಮ್ಮ ಮನೆಯಲ್ಲಿ ತಂಬಿಟ್ಟು ಮಾಡಿಕೊಂಡು ದೇವಸ್ಥಾನಕ್ಕೆ ತಗೊಂಡೋದ್ವಿ. ಅಲ್ಲಿ ತುಂಬ ರಶ್ ಇದ್ದರು, ಲೈನಲ್ಲಿ ನಿಂತ್ಕೊಂಡಿದ್ವಿ. ನಂತರ ದೇವರಿಗೆ ಅರಿಶಿನ, ಕುಂಕುಮ, ಹೂವು, ಕಡ್ಡಿ, ಕರ್ಪೂರ ಎಲ್ಲ ಹಚ್ಚಿ ದೇವರಿಗೆ ಪೂಜೆಯನ್ನು ಸಲ್ಲಿಸಿ ಗರ್ಭಗುಡಿಗಳಿಗೆ ಹೋದ್ವಿ. ದೇವ್ರನ್ನ ನೋಡ್ತಾ ಇದ್ರೆ ಏನು ಬೇಡ್ಕೊಬೇಕು ಅನ್ನೋದೇ ಗೊತ್ತಾಗಲಿಲ್ಲ. ದೇವ್ರ ದರ್ಶನ ಮಾಡ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಹೋಗ್ತಾ ಇದ್ದಂಗೆ ಮನೆ ಹತ್ರ ಬಂದಿತ್ತಲ್ವ, ದೇವ್ರನ್ನ ಹೊರ್ಕೊಂಡು ಕರ್ಕೊಂಡು ಬಂದಿದ್ರಲ್ವ, ಅವರು ದೇವ್ರನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಬಂದರು. ದೇವಸ್ಥಾನದ ಪೂಜಾರಿ ದೇವರಿಗೆ ಪೂಜೆನ ಸಲ್ಲಿಸಿದ್ರು. ನನ್ನ ಮಗಳು ನಕ್ಷತ್ರ ದೇವರಿಗೆ ಕೈ ಮುಕ್ಕೊಂಡು ನೋಡ್ತಾ ಇದ್ಲು.
ನಕ್ಷತ್ರ.
ನಂತರ ಅವ್ರನ್ನ ಒಳಗಡೆ ಕರ್ಕೊಂಡೋದ್ರು. ಆಮೇಲೆ ನಾವು ಪ್ರಸಾದ ವಿನಿಯೋಗ ಇತ್ತು, ಪ್ರಸಾದ ಎಲ್ಲ ಇಸ್ಕೊಂಡು ಮನೆಗೆ ಬಂದ್ವಿ.